ಹಾಯ್, ಹಲೋ, ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಆತ್ಮವಿಶ್ವಾಸ ಅದೆಂಥ ದೌರ್ಬಲ್ಯಕ್ಕೆ ಸೆಡ್ಡು ಹೊಡೆದು ಗೆಲ್ಲಿಸುತ್ತೆ. ಬೇರೆಯವರು ಏನು ಹೇಳ್ತಾರೋ ಬಿಡ್ತಾರೋ, ಮೊದಲು ನಮಗೆ ನಮ್ಮ ಮೇಲೆ ಕಾನ್ಫಿಡೆನ್ಸ್ ಇರಬೇಕು. ಆಗ ಖಂಡಿತ ನಮ್ಮಲ್ಲಿರುವ ಲೋಪಗಳೇ ಶಕ್ತಿಗಳಾಗುತ್ತವೆ. ಅದು ಹೊಸ ಇತಿಹಾಸವನ್ನ ಸೃಷ್ಟಿಸುವ ತಾಕತ್ತು ನೀಡುತ್ತೆ. ಆತ್ಮವಿಶ್ವಾಸದಿಂದ ಇಡೀ ವಿಶ್ವದ ಗಮನ ಸೆಳೆದ ಸಾಧಕಿ ಕಥೆಯನ್ನ ಹೇಳ್ತೀನಿ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಿಮಗೆ ಗೊತ್ತು, ಸೌಂದರ್ಯ ಸಾಮ್ರಾಜ್ಯದ ಒಡತಿ ಈಜಿಪ್ಟ್ ರಾಣಿ ಕ್ಲಿಯೋಪಾತ್ರ. ಇವತ್ತಿಗೂ ಯಾವತ್ತಿಗೂ ಚೆಲುವು ಸೌಂದರ್ಯ ಅಂದ ಕೂಡಲೇ ಥಟ್ ಅಂತ ಕೇಳುವ ಹೇಳುವ ಹೆಸರೇ ರಾಣಿ ಕ್ಲಿಯೋಪಾತ್ರ. ರಾಣಿ ಕ್ಲಿಯೋಪಾತ್ರ ಸೌಂದರ್ಯಕ್ಕೊಂದು ಮಾನದಂಡ ನೀಡಿದಾಕೆ. ಈಗ ಅದೇ ಊರಿನ ಅಂದ್ರೆ ಈಜಿಪ್ಟ್ನ ಮತ್ತೋರ್ವ ಸುಂದರಿ ಸೌಂದರ್ಯಕ್ಕೆ ಹೊಸ ವ್ಯಾಖ್ಯಾನ ನೀಡಿದ್ದಾರೆ. ಕ್ಲಿಯೋಪಾತ್ರಾಳ ತವರುನಾಡಿನ ಸುರಸುಂದರಿಯ ಆತ್ಮವಿಶ್ವಾಸಕ್ಕೆ ಸಲ್ಯೂಟ್ ಹೊಡೆಯಲೇಬೇಕು. ಯಾಕಂದ್ರೆ ಬಹುತೇಕರು ಕೀಳರಿಮೆ ಹೊಂದಿರುವ ದೇಹದ ಆರೋಗ್ಯದ ಸಮಸ್ಯೆಯನ್ನೇ ಈ ಚೆಲುವೆ ಪ್ಲಸ್ ಆಗಿಸ್ಕೊಂಡು ವಿಶ್ವದ ಗಮನ ಸೆಳೆದಿದ್ದಾರೆ. ಹೌದು, ಈಕೆಯ ಹೆಸರು logina salah, ಈಜಿಪ್ಟ್ನ ಚೆಲುವೆ. ತೊನ್ನಿನ ಸಮಸ್ಯೆ ಹೊಂದಿರುವ ಈಕೆ 2024ರಲ್ಲಿ ಮೆಕ್ಸಿಕೋದಲ್ಲಿ ನಡೆದ ಮಿಸ್ ಯೂನಿವರ್ಸ್ 2024ರಲ್ಲಿ ಟಾಪ್ 30ಯಲ್ಲಿ ಸ್ಥಾನ ಪಡೆದು ರಿಯಲ್ ಭುವನ ಸುಂದರಿಯಾಗಿ ಇಡೀ ವಿಶ್ವವೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿರುವ ಆಕೆ. ತೊನ್ನು ಅಂದ್ರೆ ಹೊರ ಜಗತ್ತಿಗೆ ಮುಖ ತೋರಿಸಲು ಹಿಂದೆ ಮುಂದೆ ನೋಡುವ, ಮನದಲ್ಲೇ ನೋವು ನುಂಗಿಕೊಂಡು ಇರುವವರ ನಡುವೆ logina salah ಮಾದರಿಯಾಗಿ ಸ್ಫೂರ್ತಿಯಾಗಿ ನಿಲ್ತಾರೆ. ಬರೋಬ್ಬರಿ 73 ವರ್ಷಗಳ ಇತಿಹಾಸ ಇರೋ ಪ್ರತಿಷ್ಠಿತ ಮಿಸ್ ಯೂನಿವರ್ಸ್ ಸೌಂದರ್ಯ ಸ್ಪರ್ಧೆಯಲ್ಲಿ ಕಿರೀಟ ಮುಡಿಗೇರಿಸಿಕೊಂಡಿದ್ದು ಡೆನ್ಮಾರ್ಕ್ ಚೆಲುವೆ ವಿಕ್ಟೋರಿಯಾ ಕೇಜರ್. ಆದರೆ ನೈಜ ಭುವನ ಸುಂದರಿಯಾಗಿದ್ದು ಆತ್ಮವಿಶ್ವಾಸದ ಗಣಿ logina salah. Logina salah ತೊನ್ನಿನ ಸಮಸ್ಯೆಗೆ ಅಳುಕದೆ ಮುಜುಗರ ಪಡೆದೆ ಅತ್ಯಂತ ಆತ್ಮವಿಶ್ವಾಸದಿಂದ ರ್ಯಾಂಪ್ ಮೇಲೆ ಹೆಜ್ಜೆ ಹಾಕಿದ್ರು. ವಿವಿಧ ಹಂತಗಳ ಸ್ಪರ್ಧೆಯಲ್ಲಿ ಜಾಗತಿಕ ವೇದಿಕೆಯಲ್ಲಿ ಬೀಚ್ ವೇರ್ ಸೇರಿದಂತೆ ಎಲ್ಲ ರೀತಿಯ ಡ್ರೆಸ್ಗಳನ್ನ ಹಿಂಜರಿಕೆ ಇಲ್ಲದೆ ತೊಟ್ಟು ಕ್ಯಾಟ್ ವಾಕ್ ಮಾಡಿದ್ರು. ಟಾಪ್ 30ರಲ್ಲಿ ಸ್ಥಾನ ಪಡೆಯುವ ಮೂಲಕ ಸೌಂದರ್ಯಕ್ಕೆ ಹೊಸ ಭಾಷ್ಯವನ್ನ ಬರೆದ್ರು. ಸುಂದರ ರಾಣಿ ಕ್ಲಿಯೋಪಾತ್ರ ಆಳಿದ್ದ ದೇಶ ಈಜಿಪ್ಟ್. ಆದರೆ ಅದು ಇವತ್ತಿಗೂ ಸೌಂದರ್ಯ ಸ್ಪರ್ಧೆಯಲ್ಲಿ ಪಾಲ್ಗೊಳ್ಳೋದ್ರಲ್ಲಿ ಗೆಲ್ಲುವಲ್ಲಿ ಹಿಂದೆ ಬಿದ್ದಿದೆ. ಯಾವಾಗಲೂ ಆರಂಭಿಕ ಸುತ್ತುಗಳಲ್ಲೇ ಸ್ಪರ್ಧೆಯಿಂದ ಹೊರಬೀಳುತ್ತಾ ಬಂದಿದೆ. ಆದರೆ ಈ ಬಾರಿ logina salah ಆ ಕಳಂಕವನ್ನೇ ತೊಳೆದ್ರು. ಲೊಗಿನಾ ಮಿಸ್ ಯೂನಿವರ್ಸ್ ಸ್ಪರ್ಧೆಯಲ್ಲಿ ಟಾಪ್ 30ರಲ್ಲಿ ಸ್ಥಾನ ಪಡೆದಿದ್ದು ಹಾಗಿರ್ಲಿ, ಈಜಿಪ್ಟನ್ನ ಪ್ರತಿನಿಧಿಸಿದ್ದೇ ಗ್ರೇಟ್ ಅಲ್ವಾ?
ತಾಯಿನಾಡು ಈಜಿಪ್ಟ್ನಲ್ಲಿ ಕಿರೀಟ ಮುಡಿಗೇರಿಸಿಕೊಂಡು ಆ ದೇಶವನ್ನ ಮೆಕ್ಸಿಕೋದಲ್ಲಿ ಪ್ರತಿನಿಧಿಸಲು ಆಯ್ಕೆಯಾದಾಗಲೇ ಆಕೆ ಭುವನ ಗೆದ್ರು ಬಿಡಿ. ನೀವೇನಂತೀರಾ? ಈಜಿಪ್ಟ್ನ ಕರಾವಳಿ ಅಂತಲೇ ಕರೆಯಲ್ಪಡುವ ಅಲೆಕ್ಸಾಂಡ್ರಿಯಾದಲ್ಲಿ ಬೆಳೆದಿರುವ logina salahಗೆ ಬಾಲ್ಯದಿಂದಲೇ ತೊನ್ನಿನ ಸಮಸ್ಯೆ ಇದೆ. ಅಕ್ಕಪಕ್ಕದವರು ಅಸಹ್ಯ, ದೆವ್ವ ಅಂತೆಲ್ಲ ಹೀಯಾಳಿಸ್ತಿದ್ರಂತೆ. ಅದೇ ತೊನ್ನು ಕುರೂಪವಲ್ಲ, ಅದು ಒಂದು ದೇಹದ ಬಣ್ಣ, ರೂಪದ ಭಾಗವಷ್ಟೇ ಅಂತ ಆತ್ಮವಿಶ್ವಾಸದಿಂದ ಮುನ್ನಡೆದ ಲೊಗಿನಾ ಇವತ್ತು ಇಡೀ ಭುವನವೇ ಮೆಚ್ಚಿದ ಸುಂದರಿ. ಈಕೆಯ ಸಾಧನೆ ಸ್ಫೂರ್ತಿ. ವೀಕ್ನೆಸ್ ಅನ್ನೇ ಸ್ಟ್ರೆಂತ್ ಆಗಿಸ್ಕೊಂಡು ಗೆಲ್ಲಬೇಕಷ್ಟೇ.